ಓಂ ನಮಃ ಶಿವಾಯ. Hi guys, welcome back to my YouTube channel. So ಯಾರಿಗೆಲ್ಲ ಲಾಂಗ್ ವಿಡಿಯೋ ಇಷ್ಟ ಆಗಲ್ಲ, ಎಲ್ಲ ಇದನ್ನು ವೀಡಿಯೋಸನ್ನು ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಅಲ್ಲಿ ನೋಡ್ಕೋಬೋದು. ಆಮೇಲೆ after long time, so this is small weekend get away, Antara Gange near Kolar. ಇದಕ್ಕೆ ದಕ್ಷಿಣ ಕಾಶಿ ವಿಶ್ವನಾಥ ದೇವಸ್ಥಾನ ಅಂತ ಕರೀತಾರೆ. ಅಲ್ಲಿ ನಿಮಗೆ 365 ಡೇಸು, ಅಂದರೆ ಕಾಶಿಯಿಂದ ಬರೋದಂತ ಹೇಳ್ತಾರೆ, ನಿಮಗೆ ನೀರು ಬರ್ತಾನೆ ಇರುತ್ತೆ. ಸೊ ಆ ಪ್ಲೇಸನ್ನು ಈ ವೀಕೆಂಡಲ್ಲಿ ನಾವು ಫ್ರೆಂಡ್ಸು ಚೂಸ್ ಮಾಡಿಕೊಂಡು ನೋಡೋಕೆ ಹೋಗಿದ್ವಿ. ಇದು ಆನ್ the way. Actually ನಾನು ಆಫ್ಟರ್ ಲಾಂಗ್ ಟೈಮ್ <laughs> ಬಸ್ಸಲ್ಲಿ ಹೋಗುವಾಗ, ಇದು ನಿಮಗೆ ಗೊತ್ತಿರ್ಬೋದು, ಇದು ಅಗರದಲ್ಲಿರುವ ಹನುಮಾನ್ ಟೆಂಪಲ್ಲು. ಸೊ ನನಗೆ ಚೆನ್ನಾಗಿ ವ್ಯೂ ಸಿಕ್ತು ಬಸ್ಸಲ್ಲಿ ಹೋಗುವಾಗ, ಅದಕ್ಕೆ ತೊಗೊಂಡ್ಬಿಟ್ಟಿದ್ದೆ.
ಇದು ನಾವು ಹೋಗ್ತಾ ಇರೋದು ಕೋಲಾರ ಸೈಡ್ ಅಲ್ವಾ? ಸೊ ನಿಮಗೆ ಇನ್ನೂ ತುಂಬ ಪ್ಲೇಸಸ್ ಕವರ್ ಮಾಡ್ಬೋದು. ನಾವು ಜಾಸ್ತಿ ಪ್ಲೇಸ್ ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಇದೆಲ್ಲ ಮುಗಿಸ್ಕೊಂಡು ಕೋಲಾರ, ಇದು ಏನದು, ಸಾವಿರ ಲಿಂಗನೂ ನೋಡ್ಕೋಬೋದು. ತುಂಬ ಟೆಂಪಲ್ ಇದೆ ಕೋಲಾರದಲ್ಲಿ ಆ್ಯಕ್ಚುಲಿ. ಆಮೇಲೆ ಜಾಸ್ತಿ ಬಂಡೆ ಕಲ್ಲುಗಳಿದ್ದಾವೆ. ಇದು ನೋಡಿದ್ರೆ ಗೊತ್ತಾಗುತ್ತೆ ಹಳೆ ಕಾಲದಲ್ಲಿ ಎಷ್ಟು, ಅಂದರೆ ರಾಜರ ಕಾಲದಲ್ಲೆಲ್ಲ ಎಷ್ಟು ಚೆನ್ನಾಗಿದ್ದಿರ್ಬೋದು ಈ places. Going forward, maybe because of people or ಏನೋ ತುಂಬ ವಿಷಯಗಳಿಗೆ ಅದೆಲ್ಲನೂ ಇದಾಗ್ತಿದೆ, ನಾಶ ಆಗಿಬಿಟ್ಟಿದೆ. ಸೊ ಇದು ಒಂಥರ ನಮಗೆ ಬ್ಯಾಂಗ್ಳೂರ್ನಲ್ಲಿರೋರಿಗೆ ಕ್ವಿಕ್ಕಾಗಿ ಹೋಗಿ ಬರೋದಕ್ಕೆ, ಹಾಂ ಓಕೆ, ಹಿಲ್ ವ್ಯೂ, ಚಿಕ್ಕದಾಗಿರೋ ಹಿಲ್ ವ್ಯೂ ನೋಡ್ಕೊಂಬರೋಣ ಅಂದರೆ ರಿಫ್ರೆಶಿಂಗ್ ಆಗಿರುತ್ತೆ. ಸೊ ಇದು ಆನ್ the way ನಾವು ಅಂತರಗಂಗೆ ವ್ಯೂ ಪಾಯಿಂಟ್ ಅಂತ ಇದ್ರ ಹೆಸರು ಕೂಡ. ಇಲ್ಲಿ ನೋಡಿ, ನಿಮಗೆ ನೋಡ್ಬೋದು ಕಲ್ಲಲ್ಲೆಲ್ಲ ಕಟ್ಟಿರೋದು ಹಳೆಯ ಕಾಲದ ಹೆಂಗೆ ಒಂದೊಂದು ಒಂದೊಂದು ಉಳ್ಕೊಂಡ್ಬಿಟ್ಟಿದ್ದಾವೆ, ಮತ್ತು ಉಳಿದಿದ್ದೆಲ್ಲ ಸ್ವಲ್ಪ ನಾಶ ಆಗಿಬಿಟ್ಟಿದೆ ಆ್ಯಕ್ಚುಲಿ. ಇದು ಟೆಂಪಲ್ ನಾವು ಹೋಗಿರೋದು. ನಾನು ಅಲ್ಲಿರೋ ಪ್ರವಾಸೋದ್ಯಮ ಇಲಾಖೆ ಪೊಲೀಸ್ ಇರ್ತಾರಲ್ವ, ಸೊ ಅವರಿಂದ ಕೇಳಿರೋ ಸ್ಟೋರಿನೂ ನಾನು, ನೀವು ಕಂಟಿನ್ಯೂ ಮಾಡಿದರೆ ನೋಡ್ಬೋದು, ಅದನ್ನು ಹಾಕಿದ್ದೀನಿ. ಇದೊಂದು ಹೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಅಲ್ಲೇ ಬೆಟ್ಟದಲ್ಲೇ ಬೆಳ್ಕೊಂಡು ಕ್ಯೂಟಾಗಿತ್ತು. ಯಾರು ಏನೂ ಬೆಳೆಸಲ್ಲ, ಇದೆಲ್ಲ ಅಂದರೆ ಪ್ರಕೃತಿ ದೇವ್ರದ್ದು ಒಂದು ವಿಸ್ಮಯ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಸ್ಟಾಪ್ ಮಾಡಿಕೊಂಡು ಸ್ವಲ್ಪ ವ್ಯೂಸ್ ಎಲ್ಲ ನೋಡಿಕೊಂಡು, ನೀವೇ ನೋಡಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿ ಹೈವೇ ಕಾಣಿಸುತ್ತೆ. ಆಮೇಲೆ ಮೇಲ್ಗಡೆಯಿಂದ ನೀಟಾಗಿ ಎಲ್ಲ ಮನೆಗಳು ಕ್ಲೀನಾಗಿ ಕಾಣಿಸುತ್ತೆ. ಯಾವುದೋ ಬ್ಯಾಂಗ್ಳೂರಿಗಿಂದ ಅಂದರೆ ನಿಮಗೆ ಬೇರೆ ಕಡೆ ಹೋದರೆ ತುಂಬ ಟೈಮ್ ಬೇಕಾಗುತ್ತೆ. ಇದು ನಿಮಗೆ ಕ್ವಿಕ್ಕಾಗಿ ಶಾರ್ಟಾಗಿ ಮೈಂಡ್ ರಿಫ್ರೆಶ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿ ಅನಿಸುತ್ತೆ. ನಾವು ಸುಮ್ಮನೆ ಈ ರೋಡಲ್ಲಿ ಏನು ಅಷ್ಟೊಂದೇನು ಕಾಣಿಸಲ್ಲ. ಟೆಂಪಲ್ ಇದೆಯಂತ ಅಲ್ಲಿ ಒಂದು ಎರಡು ಮೂರು ಟೆಂಪಲ್ ಇದೆ, ನಾವು ಅಲ್ಲಿಗೆಲ್ಲೂ ಹೋಗಿಲ್ಲ. ಬರೀ ನಾವು ಕವರ್ ಮಾಡಿರೋದು ಅಂತರಗಂಗೆ ಮಾತ್ರ. ಸೊ ನೀವು ಅಲ್ಲಿ ಇದ್ರೆ ನಿಮ್ಗೆ ಕಾಣಿಸ್ಬೋದು, ಶಿವಗಂಗೆ ದೇವಸ್ಥಾನನೂ ಇದೆ ಅಂತ ಅಲ್ಲಿ.
ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಈ ಥರ ಹೋಗಿಬಿಟ್ಟು ವಾಪಸ್ ಬರೋವಾಗ ಫುಡ್ ಮಾಡ್ಕೋಬೋದು. ಒಂದೊಂದು ನೀವು ಅಬ್ಸರ್ವ್ ಮಾಡ್ಬೋದು, ಮಾಡಿ ನಿಮಗೆ ಗೊತ್ತಾಗಿರ್ಬೋದು, ನಾನು ಏನಂತ ಹೇಳಲ್ಲ. ಸೊ ಈ ಥರ ಪ್ಲೇಸ್ಗಳಲ್ಲಿ ತುಂಬ ಬೇಜಾರಾಗುತ್ತೆ ಒಂದೊಂದು ಸಲ ನೋಡಿದ್ರೆ. ಸ್ಪೆಷಲಿ ಜನಗಳಿಗೆ ಈ ಗಲೀಜು ಮಾಡೋದಕ್ಕೆ, ಆ ನೀಟಾಗಿರೋ ಜಾಗದಲ್ಲಿ ಪ್ಲಾಸ್ಟಿಕ್ ಎಸೆಯೋದಕ್ಕೆ, ಅದು ನೀವು ತೊಗೊಂಬಂದಿರ್ತೀರಲ್ಲ ನೋಡಿ, ಅಲ್ಲಿ ಕುರಿ ಮೇಯಿಸ್ತಿದ್ದಾರೆ, ಎಷ್ಟು ನೀಟಾಗಿರೋ ಹಳ್ಳಿ ಇದು. ಅಲ್ಲಿ ಇರೋರು ಎಲ್ಲರೂ ಅಂತಲ್ಲ, ಸ್ವಲ್ಪ ಜನ. ನಾನು ಸ್ವಲ್ಪ ಇದು ಸ್ಪೀಡಾಗಿ ಮಾಡಿದ್ದೀನಿ, ಅದು ನೋಡಿದ್ರೆ ನೀವು ಕ್ಲೀನಾಗಿರೋ ಹಳ್ಳಿಗಳಿಗೆ ಹೋಗಿ, ಅಥವಾ ಅಲ್ಲಿ ಇರೋರು ಈ ರೀಸೆಂಟಾಗಿ ಹೋಗಿ ಸ್ಟೇ ಮಾಡಿರೋರು, ಅಥವಾ ಕೆಲವೊಂದು ಜನಗಳು ಅರ್ಥ ಆಗ್ತಿರ್ಬೋದು ನಿಮಗೆ. ಸೊ ನನಗೆ ಗೊತ್ತಿಲ್ಲ ಅವರಿಗೆ ಅದನ್ನು ಹಾಳು ಮಾಡಿದ್ರೆ ಏನು ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಅದು ಯಾರಿಗೆ ಪ್ರಾಬ್ಲಮ್ ಆಗುತ್ತೆ? ಓಕೆ, ಈಗಿನ ಕಾಲದಲ್ಲಿ ಈಗ ನಿಮ್ಮ ಜನರೇಷನ್ಗೆ ಏನೂ ಆಗದೆ ಇರ್ಬೋದು. ಗೋಯಿಂಗ್ ಫಾರ್ವರ್ಡ್ ಅಲ್ಲಿ ಇರಬೇಕಾಗಿರೋರು ಯಾರು? ನಿಮ್ಮದೇ ಮಕ್ಕಳು ತಾನೇ, ನೆಕ್ಸ್ಟ್ ಜನರೇಷನ್. ಎಲ್ಲ ನೀವು ಹಾಳು ಮಾಡಿಬಿಟ್ರೆ, ಭೂಮಿನ, ನೆಲನ, ನೀರು ಎಲ್ಲ ಹಾಳು ಮಾಡಿಬಿಟ್ರೆ ಅವ್ರಿಗೆ ಏನು ಕೊಡ್ತೀರಾ? ನೀವೇನು ಮಾಡೋದು ಬೇಡ. ಸ್ಪೆಷಲಿ ಪ್ಲಾಸ್ಟಿಕ್ಸ್, ಆ ವ್ಯೂ ಪಾಯಿಂಟಲ್ಲಿ ನಿಂತು ನೋಡಿದ್ರೆ ಇಷ್ಟು ಪ್ಲಾಸ್ಟಿಕ್ ಹಾಕಿದಾರಂತಂದರೆ ಎಲ್ಲರೂ ಹೇಳ್ತಾರೆ ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ, ತೊಗೊಂಡೇ ಹೋಗಬೇಡಿ ನೀವು. ಅಷ್ಟು ಕಷ್ಟ ಆದರೆ ಬಾಟ್ಲಲ್ಲಿ, ನಿಮ್ಮದು ಥರ್ಮಸಲ್ಲೋ ಸ್ಟೀಲ್ ಬಾಟ್ಲಲ್ಲೋ ಕ್ಯಾರಿ ಮಾಡ್ಕೊಂಡು ಹೋಗಿ, ಅಥವಾ ತೊಗೊಂಡು ಹೋಗಿರೋ ಬಾಟಲ್ಗಳನ್ನು ಅಲ್ಲಿ ಹಾಕಬೇಡಿ. ನಿಮ್ಮ ಮನೆಗೆ ಬಂದು ಡಸ್ಟ್ಬಿನ್ಸ್ ಇದೆಯಲ್ಲ, ಅದನ್ನು ಯೂಸ್ ಮಾಡಿ. ಅಲ್ಲಿರೋ ಜನಗಳು ಅವರು ಸಹ ತುಂಬ ಜನ ಹಾಗೆ ಮಾಡ್ತಾರೆ. ಆಮೇಲೆ ದಕ್ಷಿಣ ಕಾಶಿ ಅಂತಲೇ ಹೇಳಿರೋ ಅದು ಎಷ್ಟು ಚೆನ್ನಾಗಿರ್ಬೇಕು ಆ ಪ್ಲೇಸು. ಪ್ಲೇಸ್ ಚೆನ್ನಾಗಿದೆ, ವೈಬ್ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ. ಆನ್ the way ಹೋಗೋದ್ರಿಂದ ಹಿಡಿದು ಎಲ್ಲ ಬಿಡಿ, ನಾನು ವೀಡಿಯೋದಲ್ಲಿ ತೋರಿಸ್ತೀನಿ, ನೆಕ್ಸ್ಟ್ ನಾನು ಮೆನ್ಷನು ಮಾಡ್ತೀನಿ. ಅದು ತೀರ್ಥಸ್ಥಾನ. ಇವಾಗ ನಮ್ಮ ಕಡೆ ನನಗೆ ನಾನು ಲಾಸ್ಟ್ ಟೈಮು ಒಂದು ಹಳೆಯ ವೀಡಿಯೋದಲ್ಲಿ ಹಾಕಿದ್ದೆ, ಈ ಧರ್ಮಸ್ಥಳ ಮಂಜುನಾಥ ಟೆಂಪಲಿಗೆ ಬಂದವರು ಸ್ಪೆಷಲಿ ಔಟ್ ಆಫ್ ಉಡುಪಿ ಮತ್ತು ಮಂಗಳೂರು, ದಕ್ಷಿಣ ಕನ್ನಡ, ನೀವು ಆ ಕಡೆ ಬಂದರೆ ಜಾಗ ಚೆನ್ನಾಗಿರುತ್ತೆ, ನೀವು ನೋಡ್ತೀರಾ. ಹೊರಗಡೆಯಿಂದ ಬಂದವರು ಚೆನ್ನಾಗಿರೋ ಜಾಗ, ಅದೊಂದು ಕಾಯಿಲೆ ಅನಿಸುತ್ತೆ ಜನಗಳಿಗೆ. ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂತರಗಂಗೆ, ಇದು ಕೋಲಾರದ ಶತಶೃಂಗ ಪರ್ವತ ಶ್ರೇಣಿಯಲ್ಲಿರುವ ಬೆಟ್ಟ ಅಂತ. ಸೊ ಅಲ್ಲಿ ಅದ್ರ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ನಾನು ಹೇಳ್ದಂಗೆ ಟೂರಿಸ್ಟ್ ಪೊಲೀಸು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ನಾನು ಎಲ್ಲಿದ್ದೆ ಅಂದರೆ, ಹಾಂ, ಚೆನ್ನಾಗಿರೋ ಪ್ಲೇಸ್ ನೋಡಿದರೆ ಉಗಿಯೋದು, ಆಮೇಲೆ ಪ್ಲಾಸ್ಟಿಕ್ ಎಸೆಯೋದು ಎಲ್ಲ ಬಿಡಿ. ಆ ತೀರ್ಥ ಸ್ನಾನದಲ್ಲಿ ಸೈಡಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಈ Clinic Plus 1 1 rupee Clinic Plus shampoo packet sachet ತಂದು ಸ್ನಾನ ಮಾಡಿರೋದು. ನೀವು ಅಂದ್ಕೊಂಡಿರ್ಬೋದು ನಿಮಗೇನು ಎಫೆಕ್ಟ್ ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ, ನಾವು ಮಾಡಿದ್ದೇ ಆಟ, ಆಡಿದ್ದೇ ಆಟ, ಹಿಂಗೆ ಬಂದು ಜಾಗದಲ್ಲಿ ಕಸ ಹಾಕ್ತೀವಿ. ಕೆಲವರು ಬೇಕಂತಲೇ ಮಾಡ್ತಾರೆ, ಯಾರು ಇಲ್ದಿರೋ ಟೈಮಲ್ಲಿ ಬಂದು ಬೇಕಂತಲೇ ಮಾಡ್ತಾರೆ. ನೀವು ಅನ್ಕೋಬೋದು ನಿಮಗೇನು ಆಗಲ್ಲ ಅಂತ, ಆದರೆ ನಿಮ್ಮ ಲೈಫಲ್ಲಿ ಏನಾದರೂ ದೊಡ್ಡದಾಗಿ ಆಗುತ್ತಲ್ಲ, ಅದೆಲ್ಲ ಈ ಥರ ಮಾಡಿರೋ ಕೆಟ್ಟ ಕೆಲಸದಿಂದ. ಅದನ್ನು ನೆನ್ಪಿಟ್ಕೊಳ್ಳಿ. ಕಸ ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆ ಒಳಗಡೆ ಅಲ್ಲ, ಕೆಲವು ಆ ಥರ ಇರೋರು ಇಲ್ಲಿಗೆ ಬಂದು ಹಿಂಗೆ ಮಾಡೋದು. ಮನೆಯಲ್ಲಿ ಕ್ಲೀನಾಗಿರೋರು ಯಾರು ಈ ಥರ ಮಾಡಲ್ಲ. ನಾನು ಯಾಕೆ ಈ ಕ್ಲೀನಿಂಗ್ ಬಗ್ಗೆನೇ ಜಾಸ್ತಿ ಮಾತಾಡ್ತೀನಂದರೆ, ಇದು ಯಾರು ನಿಮ್ಮ ಅಪ್ಪನ ಮನೆ ಪ್ರಾಪರ್ಟಿ ಅಲ್ಲ. ನೇಚರ್ನ ಹಾಗೆ ಬಿಟ್ಬಿಡಿ. ಎಫೆಕ್ಟ್ ಆಗೋದು ನಿಮಗೆ ಎಂಡ್ ಆಫ್ the day. ನಿಮಗಾಗಿಲ್ಲ ಅಂದರೂ ನಿಮ್ಮ ನೆಕ್ಸ್ಟ್ ಜನರೇಷನ್ಗೆ R next to next generation. ಇಲ್ಲಿ ಒಂದು ಶಾಪ್ ಇದೆ, ನಿಮಗೆ ನೀರು ಅಥವಾ ಫುಡ್ಡು ಏನಾದರೂ ಬೇಕಂದರೆ ಇದೆ. ಆದರೆ ಆ ಶಾಪ್ನವರು ಒಂದು ಕಸದ ಬುಟ್ಟಿ ಅಂತ ಇಟ್ಟಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ತುಂಬ ಕೋತಿಗಳಿದ್ದಾವೆ. ಅವು ನೋಡಿದ್ರೆ ಇಲ್ಲಿ ನೋಡಿ, ಅವುಗಳೇ ಏನೇನೋ ಕ್ಲೀನ್ ಮಾಡ್ಕೊತ ಎಲ್ಲ ಅವರಷ್ಟಕ್ಕೆ ಇದ್ದಾರೆ. ಕೋತಿಗಳಿದ್ದಲ್ಲಿ ಅವ್ರು ಡಸ್ಟ್ಬಿನ್ನಿಂದ ಹೊರಗಡೆ ಹಾಕ್ತಾರೆ. ಬಟ್ ಏನು ಮಾಡಬೇಕಂದ್ರೆ ಡಸ್ಟ್ಬಿನ್ಗೆ ಕರೆಕ್ಟಾಗಿ ಕವರ್ ಮಾಡಿಡಬೇಕು. ಅಲ್ಲಿ ಫುಲ್ ಅಷ್ಟು ಚೆನ್ನಾಗಿರೋ ನೇಚರ್ನ ಎಲ್ಲ ಹಾಳು ಮಾಡಿಬಿಟ್ಟಿದ್ದೀವಿ. ಸಿಟಿನಲ್ಲಿ ಹಳ್ಳಿಗಳಿಗೆ ಹೋಗಿ ಎಲ್ಲ ಹಾಳು ಮಾಡಿಬಿಟ್ಟಿದ್ದೀವಿ. ಏನು ಉಳ್ದಿಲ್ಲ, ಏನು ಜಾಸ್ತಿ ಇಲ್ಲ. ಇಲ್ಲೊಂದು ಕೋತಿ ನೋಡಿ, ಪರ್ಸು. ಹಾಂ, ಇನ್ನೊಂದು ನೀವು ತುಂಬ ಕೇರ್ಫುಲ್ ಆಗಿರಬೇಕು. ಮೊದಲೆಲ್ಲ ಬರೀ ಫುಡ್ಗೆ ಅಟ್ಯಾಕ್ ಮಾಡ್ತಿದ್ವಂತೆ. ಪಾಪ ಅವುಗಳಿಗೂ ಏನೂ ಸಿಗಲ್ಲ ಅಲ್ವಾ, ಅಲ್ಲಿ ನೀರು ಸಿಗುತ್ತಷ್ಟೆ. ಫುಡ್ ಅವುಗಳಿಗೂ ಇಂಟ್ರೆಸ್ಟ್. ಆಮೇಲೆ ಈ ಸ್ವೀಟ್ ಅಂದರೆ ಮನುಷ್ಯರೇ ಬಿಡಲ್ಲ, ಅವುಗಳಿಗೆ ಸ್ವೀಟ್ ಇದ್ದು ಒಂದು ಸ್ವಲ್ಪ ಟೇಸ್ಟ್ ಗೊತ್ತಾಗಿರುತ್ತೆ. ಪರ್ಸು ಮೊಬೈಲು ಎತ್ಕೊಂಡೇ ಹೋಗ್ಬಿಡ್ತವೆ. ಆದರೆ ಓಡ್ಸೋಕೆ ಹೋಗಬೇಡಿ, ಸುಮ್ಮನೆ ಇದ್ಬಿಡಿ. ಇಲ್ಲಿ ನೋಡಿ, ನಾನು ಇದೇ ಹೇಳಿದ್ದು, ಇದು ದಕ್ಷಿಣ ಕಾಶಿ ನೀರು 365 ಡೇಸು ನೀಟು ಕುಡ್ದು ನೋಡಿ ಎಷ್ಟು ಇದಾಗಿದೆ. ಇಲ್ಲಿ ನೋಡಿ, ಶಾಂಪು ಪ್ಯಾಕೆಟ್, ಇದನ್ನೇ ನಾನು ಹೇಳಿದ್ದು. ನನಗೆ ಹೊಟ್ಟೆಗೆ ಅನ್ನ ತಿಂತಾರೋ ಏನು ತಿಂತಾರೋ ನನಗೆ ಗೊತ್ತಾಗಲ್ಲ. ನನಗೆ ಗೊತ್ತು ಈ ಥರ ಮಾತಾಡಬಾರ್ದಂತ, ಬಟ್ ನಾನು ನೋಡಿದ್ದೀನಿ. ನನಗೆ ಕೆಲವೊಂದು ಜನಗಳಿಗೆ ಹೇಳೋಕ್ಕೆ ಇಷ್ಟ ಆಗಲ್ಲ, ಆದರೂ ತುಂಬ ವಿಚಿತ್ರವಾಗಿ ಬರ್ತಾರೆ, ತುಂಬ ಗಲೀಜಾಗಿ ಬರ್ತಾರೆ. ಟೆಂಪಲ್ಗಳಿಗೆ ನೀಟಾಗಿ ಸ್ನಾನ ಮಾಡಿಕೊಂಡು ನೀಟಾಗಿ ಬಂದು ಹೋಗಿ. ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯ, ಶಿವ, ಗಣೇಶ, ಪಾರ್ವತಿದು ಒಳಗಡೆ ಮೂರ್ತಿಗಳಿದ್ದಾವೆ. ನವಗ್ರಹ ಟೆಂಪಲ್ ಇದೆ. ಆಮೇಲೆ ಕೆಳಗಡೆ ಅಲ್ಲಿ ನೀರು ಫುಲ್ ಆಗುತ್ತಂತೆ. ಇಲ್ಲಿ ತೆಪ್ಪೋತ್ಸವ ನಡೆಯುತ್ತೆ, ಅವರು ಹೊರಗಡೆ ಬಿಟ್ಟಿದ್ದಾರಂತೆ. ಇವಾಗ ಅದು ನೀರು ಫುಲ್ಲಾಗಿ ಆ ಮರಗಳೆಲ್ಲ ಕೊಳೆಯುತ್ತಂತ ಹೊರಗಡೆ ಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಇಲ್ಲಿ ಗಣೇಶ ಇದೆ. ಒಂದು ಇದಂದರೆ ನನ್ನ ತಂಗಿನೂ ಹೇಳಿದ್ರು ಗಣೇಶ ಎದುರುಗಡೆ ನಂದಿ ಇದೆ ಅಂತ. ಇಲ್ಲಿ ನೋಡಿ, ಇದು ಮೇಲ್ಗಡೆ ಮಂಟಪ ಇದೆ, ಇದು ಕೆಳಗಡೆ ಇದೆ. ಇಷ್ಟೊಂದು ಇದಾಗಿರೋ ನಾವು ಹಿಂದೂಗಳು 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 ಅಂತ ಬರೀ ಬಾಯಲ್ಲಿ ಹೇಳೋದು, ಬಂದು ಹಾಳು ಮಾಡೋದಕ್ಕೆ ನಂಬರ್ 1. ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಹೋಗಬೇಡಿ, ಮನೆಯಲ್ಲೇ ಬಿದ್ದಿರಿ ಇಂಥ ಜಾಗಗಳನ್ನು. ಮತ್ತು ಇನ್ನೊಂದು ನಾನು ನೋಡಿರೋದಂದರೆ, ಈ ಹಂಪಿಗೆಲ್ಲ ನೀವು ಟ್ರಿಪ್ ಹೋಗ್ತಾರೆ, ನೀವು ಹೊರಗಡೆ ಸ್ಪೆಷಲಾಗಿ ನಿಮ್ಮ ನಾರ್ತ್ ಕರ್ನಾಟಕದವರು ಸಖತ್ತು ಟ್ರಿಪ್ ಮಾಡ್ತಾರೆ. ಎಲ್ಲ ಓಕೆ, ನಿಮಗೆ ಭಯ ಭಕ್ತಿ ಎಲ್ಲ ಓಕೆ, ಆದರೆ ಕಸ ಗಡ್ಡೆ ಹಾಕೋದು, ಆಮೇಲೆ ಟಚ್ ಮಾಡಬೇಡಿ ಅಂತ ಎಲ್ಲಿ ಬರ್ದಿರ್ತಾರಲ್ಲ ಅಲ್ಲೇ ಹೋಗಿ ಟಚ್ ಮಾಡೋದು.
ಅದು ಯಾಕೆ ಟಚ್ ಮಾಡಬಾರ್ದಂದರೆ, ತುಂಬ ಜನ ಹೋಗೋ ಪ್ಲೇಸಸ್ಸು ನೀವು ಹಿಂಗೆ ಟಚ್ ಮಾಡ್ತಾ ಇದ್ದರೆ ಅದ್ರ ಮೇಲ್ಗಡೆ ಏನೋ ಒಂದು ಹಳೆ ಕಾಲ, ಇದು 5000 ವರ್ಷ ಹಳೇದಂತೆ. ಇವಾಗ ನೆಕ್ಸ್ಟ್ ನೀವು, ನಾನು ವಾಯ್ಸ್ ಓವರ್ ಕೊಡ್ತಾ ಇಲ್ಲ, ಅವರು ಪೊಲೀಸ್
ಪೊಲೀಸ್ ಅವರು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಿಮಗೆ ಸ್ಟೋರಿ ಬೇಕಂದರೆ ಕೇಳ್ಕೊಳ್ಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಹೆಸರು ಮರೇಶ್ ಅಂತ ಹೇಳ್ಬಿಟ್ಟು, ನಮ್ಮ ಸ್ನೇಹಿತರ ಹೆಸರು ಶ್ರೀನಾಥ್ ಅಂತ ಹೇಳ್ಬಿಟ್ಟು.
ನೀವು ಬನ್ನಿ ಸರ್ ಇಲ್ಲಿ.
ಇಲ್ಲಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಪ್ರವಾಸಿ ಪೊಲೀಸ್ ಮಿತ್ರ ಅಂತ ಹೇಳ್ಬಿಟ್ಟು ಕರ್ತವ್ಯ ನಿರ್ವಹಿಸುತ್ತಿದ್ದೇವೆ. ಇದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಪ್ರವಾಸಿ ತಾಣಗಳಲ್ಲೂ ಕರ್ತವ್ಯ ನಿರ್ವಹಿಸುತ್ತ ಕಾರಣ ಬಂದಂತಹ ಪ್ರವಾಸಿಗರಿಗೆ ಮಾಹಿತಿ ಕೊಡೋದಕ್ಕೆ ಮತ್ತು ಗಸ್ತು ಮತ್ತು ರಕ್ಷಣೆ ಕೊಡೋದಕ್ಕೆ, ಎಲ್ಲ ಬಂದಂಥ ಪ್ರವಾಸಿಗರಿಗೆ ಈ ಪ್ರವಾಸಿ ತಾಣ ಬಗ್ಗೆ ಮಾಹಿತಿ ಮತ್ತು ಬೇರೆ ಬೇರೆ ಪ್ರವಾಸ ತಾಣಗಳೆಲ್ಲಿದೆಯೋ ಅದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಇಲ್ಲಿ ನಾವು ಕರ್ತವ್ಯ ನಿರ್ವಹಿಸುತ್ತೇವೆ. ಈ ಪ್ರವಾಸಿ ತಾಣದ ಮಾಹಿತಿ ಅಂದರೆ ಅಂತರಗಂಗೆ. ಅಂತರಗಂಗೆ ಅಂತರಾಳದಿಂದ ನೀರು ಬರೋದಕ್ಕೆ ಅಂತರಗಂಗೆ ಅಂತ ಹೆಸರು. ಇಲ್ಲಿ ಹೆಸರು ಹೆಂಗೆ ಬಂದಂತೆ, ಇಲ್ಲಿ 5000 ವರ್ಷಗಳಿಂದೆ ಶ್ರೀಕೃಷ್ಣನಿಗೂ ಮತ್ತು ಕಾಲವ್ಯಾನ ಎಂಬ ರಾಕ್ಷಸನಿಗೆ ಸಂಹಾರ ಆಗಬೇಕಾಗುತ್ತೆ. ಆಗ ಶ್ರೀಕೃಷ್ಣನು ಪ್ಲಾನ್ ಮಾಡಿ ಇಲ್ಲಿ ಮುಚುಕುಂದ ಮಹರ್ಷಿ ಮುನಿಗಳು ಗುಹೆ ಒಳಗಡೆ ಯೋಗ ನಿದ್ರೆ ಮಾಡ್ತಿರ್ತಾರೆ. ಆಗ ಶ್ರೀಕೃಷ್ಣ ಏನು ಮಾಡ್ತಾರೆ, ಪ್ಲಾನ್ ಮಾಡಿ ಅಲ್ಲಿ ಮುಚುಕುಂದ ಮಹರ್ಷಿ ಮುನಿಗಳು ಯೋಗ ನಿದ್ರೆ ಮಾಡ್ತಿರ್ತಾರಲ್ಲ, ಅಲ್ಲಿ ಗುಹೆ ಒಳಗಡೆ ಹೋಗ್ತಾರೆ. ಗುಹೆ ಒಳಗಡೆ ಹೋಗಿದಾಗ ಅವರು ನಮ್ಮ ಯೋಗ ನಿಮ್ಮ ಮಲ್ಕೊಂಡು ಯೋಗ ನಿದ್ರೆ ಮಾಡ್ತಿರ್ತಾರೆ. ಅವ್ರ ಮೇಲೆ ಟವಲ್ ಹಾಕ್ಬಿಟ್ಟು ಮಾಯ ಆಗ್ಬಿಡ್ತಾರೆ. ಆಗ ಇಲ್ಲಿ ಕಾಲವ್ಯಾನ ಎಂಬ ರಾಕ್ಷಸ ಅವ್ರನ್ನ ಶ್ರೀಕೃಷ್ಣನ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಹಿಂಬಾಲಿಸ್ಕೊಂಡು ಹೋದಾಗ ಅಲ್ಲಿ ಹೋಗಿ ನಿಂತು ಹೋಗ್ತಾರೆ. ಅಲ್ಲಿ ಶ್ರೀಕೃಷ್ಣ ಮಾಯ ಆಗಿರ್ತಾರೆ. ಅಲ್ಲಿ ಒಬ್ಬ ಮುಚುಕುಂದ ಮಹರ್ಷಿಯನ್ನು ಮಲಗಿರ್ತಾರೆ. ಇಲ್ಲಿ ಶ್ರೀಕೃಷ್ಣನೇ ಬೇರೆ ಅವತಾರ ಎತ್ಬಿಟ್ಟು ಮಲಗಿದ್ದಾರೆ ಅಂತ ಹೇಳ್ಬಿಟ್ಟು ಅವರನ್ನ ಕಾಲಲ್ಲಿ ಒದಿತಾರೆ. ಕಾಲಲ್ಲಿ ಹೋದ ತಕ್ಷಣ ಅವ್ರಿಗೆ ಮುಚುಕುಂದ ಮಹರ್ಷಿ ಮುನಿಗೆ ಒಂದು ವರ ಕೊಟ್ಟಿರ್ತಾರೆ. ನೀನು ಯೋಗ ನಿದ್ರೆ ಮಾಡೋ ಟೈಮಲ್ಲಿ ನಿನಗೆ ಯಾರಾದರೂ ಭಂಗ ಮಾಡಿದ್ರೆ ನೀನು ಕಣ್ಣಲ್ಲಿ ನೋಡಿದ ತಕ್ಷಣ ಭಸ್ಮ ಆಗ್ಬೇಕಂತ ಹೇಳ್ಬಿಟ್ಟು ಒಂದು ವರ ಕೊಟ್ಟಿರ್ತಾರೆ. ಆಗ ಕಾಲವ್ಯಾನ ಎಂಬ ರಾಕ್ಷಸ ಅವ್ರು ಹೋಗಿ ಕಾಲಲ್ಲಿ ಒದಿತಾರೆ. ಕಾಲಲ್ಲಿ ಒದ್ದ ತಕ್ಷಣ ಅವ್ರಿಗೆ ಭಂಗ ಆಗುತ್ತೆ. ಭಂಗ ಆದಾಗ ಎದ್ದು ನಿಂತು ನೋಡ್ತಾರೆ, ಕಣ್ಣಲ್ಲಿ ಅವರು ಭಸ್ಮ ಆಗ್ಬಿಡ್ತಾರೆ. ಕಾಲವ್ಯಾನ ಎಂಬ ರಾಕ್ಷಸ ಭಸ್ಮ ಆದ ತಕ್ಷಣ ಶ್ರೀಕೃಷ್ಣ ಅವರು ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆದ ತಕ್ಷಣ, ಎಳೆ ಕೃಷ್ಣ, ನಾನು ಯೋಗ ನಿದ್ರೆ ಮಾಡ್ತಿದ್ದೆ, ನನಗೆ ಭಂಗ ಆಗಿದೆ, ಅದಕ್ಕೆ ಏನು ಮಾಡ್ಬೇಕಂತ ಹೇಳ್ಬಿಟ್ಟು ಪರಿಹಾರ ಕೇಳ್ತಾರೆ. ಪರಿಹಾರ ಕೇಳಿದಾಗ ಅದು ನಿನ್ನ ತಪ್ಪಲ್ಲ, ಲೋಕ ಕಲ್ಯಾಣಕ್ಕಾಗಿ ನಿನ್ನ ಕಡೆಯಿಂದ ಸಂಹಾರ ಆಗ್ಬೇಕಾದ್ರೆ ನಿನ್ನ ಕಡೆ ಸಂಹಾರ ಆಗಿದೆ, ನಿನ್ನ ಕಡೆಯಿಂದ, ಅದು ನಿನ್ನ ತಪ್ಪಲ್ಲ, ಅದಕ್ಕೆ ನಾನು ಏನು ಮಾಡಬೇಕು ಸ್ವಾಮಿ ಅಂತ ಕೇಳೋದಕ್ಕೆ ದಕ್ಷಿಣ ಭಾಗದಲ್ಲಿ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿಬಿಟ್ಟು ಆ ಲಿಂಗಕ್ಕೆ ಪ್ರತಿ ದಿವಸ ಪವಿತ್ರವಾದ ನೀರು ತಗೊಂಬಂದು ಅಭಿಷೇಕ ಮಾಡ್ಬೇಕಂತ ಹೇಳ್ತಾರೆ. ಆಗ ಈ ಸುತ್ತಮುತ್ತಲು ಪವಿತ್ರವಾದ ನೀರು ಎಲ್ಲಿ ಸಿಗೋದಿಲ್ಲ. ಇದು ದಕ್ಷಿಣ ಕಾಶಿ, ದಕ್ಷಿಣ ಭಾಗ ಅಂದರೆ ಉತ್ತರಕ್ಕೆ ಹೋಗಿ, ಉತ್ತರ ಕಾಶಿ ಅಂದರೆ ಗಂಗಾ ನದಿ ಕಾವೇರಿ, ಅಲ್ಲಿಗೆ ಹೋಗ್ಬಿಟ್ಟು ಉತ್ತರ ಕಾಶಿಗೆ ಹೋಗ್ಬಿಟ್ಟು ಅಲ್ಲಿ ಗಂಗಾ ನದಿಯಲ್ಲಿ ಪ್ರತಿ ದಿವಸ ಅಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿ ಅಲ್ಲಿಂದ ಪ್ರತಿ ದಿವಸ ನೀರು ತಗೊಂಬಂದು ಇಲ್ಲಿ ಲಿಂಗಕ್ಕೆ ಅಭಿಷೇಕ ಮಾಡ್ತಿರ್ತಾರೆ. ಆಗ ಪ್ರತಿ ದಿವಸ ಅಲ್ಲಿಗೆ ಹೋಗಿ ಸ್ನಾನ ಮಾಡಿ ಪೂಜೆ ಮಾಡಿ ನೀರು ತಗೊಂಬರ್ತಿದ್ರೆ ಅಲ್ಲಿ ಗಂಗಾದೇವಿ ಪ್ರತ್ಯಕ್ಷ ಆಗಿಬಿಟ್ಟು ಪ್ರತಿ ದಿವಸ ನೀವು ಇಲ್ಲಿಗೆ ಯಾಕೆ ಬರ್ತೀರ, ನಾನೇ ಅಲ್ಲಿಗೆ ಬರ್ತೀನಿ ಅಂತ ಕೇಳೋದಕ್ಕೆ, ಸರಿ ಅಮ್ಮ ನೀವು ಯಾವ ರೂಪದಲ್ಲಿ ಬರ್ತೀನಿ ಅಂತ ಕೇಳೋದಕ್ಕೆ ಆತನ ಕೈಯಲ್ಲಿದ್ದ ಬೆತ್ತ ನಿಂಬೆಹಣ್ಣು ರುದ್ರಾಕ್ಷಿ ಅಲ್ಲಿ ಗಂಗಾ ನದಿಗೆ ಉತ್ತರ ಕಾಶಿಯಲ್ಲಿ ಬಿಟ್ಟಾಗ ಇಲ್ಲಿ ಲಿಂಗದ ತಳಭಾಗದಿಂದ ಬಂತಂತೆ. ಅದಕ್ಕೆ ಇದನ್ನ ದಕ್ಷಿಣ ಭಾಗದಲ್ಲಿ ನೀರು ಬರೋದಕ್ಕೆ ದಕ್ಷಿಣ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯ ಅಂತ ಕರೀತಾರೆ. ಅದಕ್ಕೆ ಇದನ್ನ ಅಂತರಾಳದಿಂದ ಗಂಗೆ ಬರೋದಕ್ಕೆ ಅಂತರಗಂಗೆ ಅಂತ ಹೆಸರು. ಇಲ್ಲಿ ಎಲ್ಲಿಂದ ಮೂಲ ಎಲ್ಲಿಂದ ಅಂತ ಗೊತ್ತಿಲ್ಲ, ಯಾವ ಕಡೆಯಿಂದ ಬರುತ್ತಾ ಅಂತ ಗೊತ್ತಿಲ್ಲ, ಇದು ಮೂಲನೇ ಗೊತ್ತಿಲ್ಲ ನೀರು ಬರೋದು. ಇಲ್ಲಿ 5 ವರ್ಷ ಮಳೆ ಇಲ್ದಿದ್ರು ಸತತವಾಗಿ ನೀರು ಬರ್ತಾನೆ ಇರುತ್ತೆ.
ಇಲ್ಲಿ ವಿಶೇಷವಾಗಿ ಇದನ್ನ ಶತಶೃಂಗ ಪರ್ವತ ಅಂತ ಕರೀತಾರೆ. ಶತ ಅಂದ್ರೆ 100, ಶೃಂಗ ಅಂದ್ರೆ ಕೊಂಬುಗಳು. ಮೇಲ್ಗಡೆ ನೋಡಿದ್ರೆ 100 ಕೊಂಬುಗಳ ತರ ಕಾಣಿಸುತ್ತಂತೆ ಬೆಟ್ಟ ಗುಟ್ಟ. ಅದಕ್ಕೆ ಇದನ್ನ ಶತಶೃಂಗ ಪರ್ವತ ಅಂತ ಕರೀತಾರೆ. ಇಲ್ಲಿ ಗಿಡ ಮೂಲಿಕೆ ಔಷಧಿ ಗಿಡಗಳಿರೋದ್ರಿಂದ ಇಲ್ಲಿ ನೀರು ಕುಡಿದ್ರೆ ಏನೋ ಕಾಯಿಲೆ ಇದ್ರೆ ವಾಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪುರಾತನ ಕಾಲದಿಂದ ಮಾಹಿತಿ ಹೇಳ್ತಾರೆ ಮೇಡಮ್. ಇಲ್ಲಿ ವಿಶೇಷವಾಗಿ ಇಲ್ಲಿ ವಿಶೇಷ 3 ದಿನ, ವರ್ಷಕ್ಕೆ 3 ದಿನಗಳು ನಡೆಯುತ್ತೆ. ಒಂದು ಕಾರ್ತಿಕ ಸೋಮವಾರ, ಅಂದ್ರೆ ಅಕ್ಟೋಬರ್ ಎಲ್ಲ ಡಿಸೆಂಬರ್ ತಿಂಗಳಲ್ಲಿ ಕಡೆಯ ಕಾರ್ತಿಕ ಸೋಮವಾರದಂದು 1 ಲಕ್ಷ ಜನವರೆಗೂ ಸೇರ್ತಾರೆ. ಮತ್ತೆ ಇಲ್ಲಿ ಉಚಿತವಾಗಿ ಬಸ್ ವ್ಯವಸ್ಥೆ ಮಾಡ್ತಾರೆ. ಕೋಲಾರದಿಂದ ಇಲ್ಲಿ ಅಂತರಗಂಗೆವರೆಗೂ ಸಾಕಷ್ಟು 1 ಲಕ್ಷ ಜನ ಭಕ್ತಾದಿಗಳು ಬಂದು ಪ್ರಸಾದ ವ್ಯವಸ್ಥೆ ಇರುತ್ತೆ, ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಅದಾದ ನಂತರ ಶಿವ ದೀಪೋತ್ಸವ. ಅದಾದ ನಂತರ 9 ದಿವಸ ಮುಂಚೆ ಬರ್ಬೇಕು, ಹಿಂದೆ ಬರ್ಬೋದು. ಶಿವ ದೀಪೋತ್ಸವದ ನಂತರ ಅಷ್ಟೇ ಇಲ್ಲಿ ಲಕ್ಷ ದೀಪೋತ್ಸವ ಮಾಡ್ತಾರೆ. ಇದು 222 ಮೆಟ್ಟಿದೆ ಕೆಳಗಡೆಯಿಂದ ಇಲ್ಲಿ ಮೇಲ್ಗಡೆವರೆಗೂ. 222 ಉದ್ದಕ್ಕೂ ದೀಪೋತ್ಸವ ಅನ್ಸ್ತಾರೆ. ದೀಪೋತ್ಸವ ಆದ ನಂತರ ಇದು ಪುಷ್ಕರಣಿ. ಪುಷ್ಕರಣಿಯಲ್ಲಿ ತೆಪ್ಪೋತ್ಸವ ಇರುತ್ತೆ. ತೆಪ್ಪೋತ್ಸವ ನೈಟು ಒಂದು 7, 7:30ಗೆ ತೆಪ್ಪೋತ್ಸವ ಇರುತ್ತೆ.
ಓಕೆ. ಹಾಂ.
ಅವಾಗ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಅವಾಗ 1 ಲಕ್ಷ ಜನವರು ಸೇರ್ತಾರೆ. ಉಚಿತವಾದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಎಲ್ಲ ಇರ್ತದೆ. ಅದಾದ ನಂತರ ಮತ್ತೆ ಶಿವರಾತ್ರಿ, ಶಿವನ ಶಿವರಾತ್ರಿ ದಿವಸ ಆಚರಣೆ ಜಾಗರಣೆ ಮಾಡ್ತಾರೆ. ಇಷ್ಟು ವಿಶೇಷ ಮೇಡಮ್ ಇಲ್ಲಿ.
ಓಕೆ ಓಕೆ ಅದು ನೀರು ಫುಲ್ ಯಾವಾಗ ಆಗುತ್ತೆ? ಮಳೆಗಾಲದಲ್ಲಿ ಆಗುತ್ತಾ?
ಮೇಡಮ್, ಒಂದು ದಿವಸ ಎಲ್ಲ ಫುಲ್ ಆಗುತ್ತೆ.
ಹಾಂ
ಅದಾದ ನಂತರ ಇಲ್ಲಿ ಗಿಡ ಮರ ಎಲ್ಲ ಒಂದು ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ ಅಂದ್ಬಿಟ್ಟು ಈ ಮೂಲೆಯಲ್ಲಿ ಹೊರಗಡೆ ಬಿಟ್ಬಿಡ್ತಾರೆ.
ಹಾಂ ಹಾಂ.
ಇದನ್ನೆಲ್ಲ ಉಳಿಸ್ಕೊಳ್ಬೇಕಾಗಿರೋ ಕರ್ತವ್ಯ ಯಾರ್ದು? ಕರೆಕ್ಟು, ನೀವು ಬರ್ತೀರಾ, ಮಾಜಾ ತೊಗೊಂಬರ್ತೀರಾ, ಸ್ಪ್ರೈಟ್ ತೊಗೊಂಡು ಬರ್ತೀರಾ, ಎಲ್ಲ ಓಕೆ. ಕುಡಿದ್ಬಿಟ್ಟು ನೀಟಾಗಿ ಹೆಂಗೆ ತಂದಿದ್ದೀರಲ್ಲ, ತರೋದು ಹೇಗೆ, ಕೈಯಲ್ಲಿ ತಂದಿರ್ತೀರಾ ಅಥವಾ ಬ್ಯಾಗ್ಗಳಲ್ಲಿ ತಂದಿರ್ತೀರಾ, ಅದಕ್ಕೆ ಹಾಕ್ಕೊಂಡು ವಾಪಸ್ ತೊಗೊಂಡೋಗಿ. ಇವಾಗ ಮೊದಲಿನ ಥರ ಇಲ್ಲ, ಡಸ್ಟ್ಬಿನ್ನಿದು ವ್ಯವಸ್ಥೆ ಇದೆ. ಅಥವಾ ನಿಮ್ಮ ಮನೆಗಳಲ್ಲಿ ತೊಗೊಂಡೋಗಿ ನೀವು ಮನೆಗಳಲ್ಲಿ ಕಸ ಒಳಗಡೆ ಇಟ್ಕೋತೀರಾ. ಸಿಂಪಲ್ ಥಾಟ್ ಅಲ್ವಾ, ಸಿಂಪಲ್. ಆಮೇಲೆ ಇವಾಗ ಅವರೆಕಾಳು ಇದು ಸೀಸನ್ ಅಂತೆ, ಸಖತ್ತು ಅದೇನೋ ಸೊಗಡು ಅಂತಾರೆ ಅವರು, ನನ್ನ ಫ್ರೆಂಡ್ ಹೇಳಿದ್ರು, ಚೆನ್ನಾಗಿತ್ತು ಅದು. ನಾವು ಅದನ್ನು ಪರ್ಚೇಸ್ ಮಾಡಿದ್ವಿ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಟೆಂಪಲ್ ಕೆಳಗಡೆ ಬಂದಮೇಲೆ ವ್ಯೂ ಪಾಯಿಂಟ್ ಇದೆ. ಸೊ ಇಲ್ಲಿ ಕೂತ್ಕೊಂಡು ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಅಲ್ಲೂ ಕೋತಿಗಳಿದ್ದಾವೆ ತುಂಬ. ಬ್ಯಾಗ್ ಒಳಗಡೆ ಇಟ್ಕೊಂಬಿಡಿ ಎಲ್ಲನೂ. ನಮ್ಮದು ಪರ್ಸು ತೊಗೊಂಡು ಹೋಗ್ಬಿಟ್ಟಿದ್ದು ಪಾಪ ಬಿಡ್ತು. ಆಮೇಲೆ ಓಡಿಸ್ಕೊಂಡು ಹೋಗ್ಬೇಡಿ, ಇಲ್ಲಾಂದರೆ ಅಲ್ಲಿ ಈ ಥರ ಬೇಲಿ ಎಲ್ಲ ಹಾಕಿದಾರಲ್ವ ಕಬ್ಬಿಣದ್ದು, ಅದ್ರ ಆ ಕಡೆ ಫೆನ್ಸಿಂದ ಆ ಕಡೆ ಹೋದರೆ ಆಮೇಲೆ ನಿಮ್ಗೆ ಸಿಗಲ್ಲ. ಇಲ್ಲಲ್ಲ, ಅಲ್ಲಿ ಕಾಡಿದೆ, ಆ ಒಳಗಡೆ ಹೋದರೆ ಏನೂ ಮಾಡೋಕ್ಕಾಗಲ್ಲ, ನಿಮ್ಗೆ ತಗೊಳಕ್ಕೂ ಆಗಲ್ಲ. ಸೊ ಶಾಂತವಾಗಿರೋ, ಅಥವಾ ಕೈಯಲ್ಲಿ ಏನಾದಿದ್ರೆ ಫ್ರೂಟ್ ಕೊಡಿ, ಏನಾದರೂ ಕೊಡಿ. ಅಲ್ಲಿಂದ ಬಂದು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಉಡುಪಿ ಗಾರ್ಡೇನಿಯಾ ಅಂದರೆ ಅವರು ಆಲ್ರೆಡಿ ನನ್ನ ಫ್ರೆಂಡ್ಸು ಆಲ್ರೆಡಿ ಟೇಸ್ಟ್ ಮಾಡಿದ್ರು, ಇಲ್ಲೇ ಚೆನ್ನಾಗಿರುತ್ತೆ ಅಂತ ನಾವು ಉಡುಪಿ ಗಾರ್ಡೇನಿಯಾ ವೆಜ್ಗೆ ಬಂದು ನೆಕ್ಸ್ಟ್ ಹೊಟ್ಟೆ ಪೂಜೆ ಮಾಡಬೇಕಲ್ವ. ಸೊ ಇಲ್ಲಿ ಬಂದು ಸ್ವಲ್ಪ ಫುಡ್ ತೊಗೊಂಡ್ವಿ, ಲೈಕ್ ಗೋಬಿ ಮಂಚೂರಿ, ಆಮೇಲೆ I think butter tandoori, ಆಮೇಲೆ ಇದನ್ನು ಸ್ಟಫ್ಡ್ ರೋಟಿ ಅಂತ, ಅದು ಚೆನ್ನಾಗಿತ್ತು. ಆಮೇಲೆ ಇದು ಪನೀರ್ ಬಟರ್ ಮಸಾಲ, ಇದು ವೆಜ್ ಕೋಲಾಪುರಿ, ಆಮೇಲೆ ಗೀ ರೈಸು. ಸೊ ಶೇರ್ ಮಾಡಿಕೊಂಡು ತಿಂದ್ವಿ. ಆ್ಯಕ್ಚುಲಿ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಜಾಸ್ತಿ ಆಯಿತು ರೈಸು, ಪಾರ್ಸೆಲ್ ತೊಗೊಂಡ್ವಿ ಅದನ್ನು. ಆಮೇಲೆ ಸ್ವೀಟ್ ಪಾನ್ ತೊಗೊಂಡು, ಸ್ವೀಟ್ ಪಾನಲ್ಲಿ ಸ್ವಲ್ಪ ಏನೋ ಎಕ್ಸ್ಟ್ರಾ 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 ಮಸಾಲ ಜಾಸ್ತಿ ಆಯ್ತು ಅನಿಸುತ್ತೆ. I didn't like it so much.
ಇವಾಗ ಟ್ರೆಂಡ್ ಇದೆಯಲ್ಲ, ವೆರೈಟಿ ವೆರೈಟೀಸ್ ಆಫ್ ಪಾನ್ ಅಂತ. ಸೊ ಇಲ್ಲಿ ನೋಡಿ, ಸ್ವೀಟ್ ಪಾನ್, ಸಾದಾ ಪಾನ್, ಚಾಕ್ಲೇಟ್ ಪಾನ್, ರಸ್ಮಲಾಯಿ ಪಾನ್, ಕಾಜು ಪಾನ್ ಎಲ್ಲನೂ ಇತ್ತು. ನನಗದು ನಾನು ಒಂದ್ಸಲ ಎಲ್ಲೋ ತಿಂದಿದ್ದೆ, ತುಂಬ ಓವರ್ ಸ್ವೀಟ್ ಆಗುತ್ತೆ ಅಂತ ನಾನು ಅದು ಯಾವುದು ತೊಗೊಂಡಿಲ್ಲ. ನಾರ್ಮಲ್ ಸ್ವೀಟ್ ಪಾನ್ ಅಂತಲೇ ತೊಗೊಂಡಿದ್ದಿತ್ತು. ಸೊ ಇಲ್ಲಿ ವನಿಲ್ಲಾ, ಮ್ಯಾಂಗೋ, ಚಾಕ್ಲೇಟ್, ಪಿಸ್ತಾ, ನಾರ್ಮಲ್ ಪಾನ್, ಇಷ್ಟು ಐಟಮ್ಗಳಿದ್ವು. ಆಮೇಲೆ ಐಸ್ ಕ್ರೀಮ್ ಪಾರ್ಸೆಲ್ ತೊಗೊಂಡ್ಬಿಟ್ಟು ಕಾರಲ್ಲಿ ತಿನ್ಕೊಂಡು ಹೋದ್ವಿ. ಬಟ್ ಗಡ್ಬಡಿದು, ನನಗೆ ಅದು ಸ್ಪ್ರಿಂಕಲ್ ಇಷ್ಟ ಆಗಲ್ಲ. ಇನ್ನೊಂದು ಓವರ್ ಸ್ವೀಟ್ ಅನ್ನಿಸ್ತು, ಏನಕ್ಕಂತ ಗೊತ್ತಿಲ್ಲ. ಆ್ಯಕ್ಚುಲಿ ಅಲ್ಲೇ ತಿಂದರೆ ಜಾಸ್ತಿ ಫ್ರೂಟ್ಸು, ಜಾಸ್ತಿ ಡ್ರೈ ಫ್ರೂಟ್ಸ್ ಹಾಕಿ ಕೊಡ್ತಾರಂತೆ. ಈ ಕ್ರೀಮ್, ಆಮೇಲೆ ಆ ಜೆಲ್ಲಿ, ಆಮೇಲೆ ಟೂಟಿ ಫ್ರೂಟಿ, ಇದೇ ಜಾಸ್ತಿ ಇದೆ ಅನ್ನಿಸ್ತು ನನಗೆ. ಸೊ ಚೆನ್ನಾಗಿತ್ತು. ಮೇ ಬಿ ಅದು ಬರೀ ಅದನ್ನೇ ತಿಂದಿದ್ರೆ ಓಕೆ ಅನಿಸುತ್ತೆ, ಇಲ್ಲಾಂದರೆ ಸ್ವಲ್ಪ ಓವರ್ಲಿ ಸ್ವೀಟ್ ಅನ್ನಿಸ್ತು. ಆಮೇಲೆ ಮನೆಗೆ ಬಂದು ಏನೂ ನೈಟ್ ತಿಂದಿಲ್ಲ. ಇದು hot water, ginger lemon hot water ಕುಡಿದ್ಬಿಟ್ಟು next ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಲಗಿಬಿಟ್ಟೆ. ನೈಟ್ ತಿನ್ನೋಕ್ಕಾಗಿಲ್ಲ. Thanks for watching. ಹೇಗಾಗಿದೆ ಅಂತ ತಿಳಿಸಿ. Take care, bye bye, share and subscribe.